ದಿನಾಂಕ ಇಪ್ಪತ್ತೊಂದು ಒಂದು ಎರಡು ಸಾವಿರ ಇಪ್ಪತ್ತಾರರಂದು ವಾರ್ಷಿಕ ಮಹಾಸಭೆಯನ್ನು ಹಮ್ಮಿಕೊಂಡಿದ್ದು, ಆ ಸಭೆಯ ದಿವ್ಯ ಸಾನ್ನಿಧ್ಯವನ್ನು ಪರಮ ಪೂಜ್ಯ ಡಾಕ್ಟರ್ ಗುರುಮೂರ್ತಿ ಶಿವಾಚಾರ್ಯರು ಪಾಳ ಹಿರೇಮಠ ರವರು ವಹಿಸಿಕೊಳ್ಳುವರಿದ್ದು, ನಮ್ಮ ಸಂಘದ ಉದ್ಘಾಟನೆಯನ್ನು ಡಾಕ್ಟರ್ ಶಂಕರ್ ಬಿದರಿ, ನಿವೃತ್ತ D G and I G P ಹಾಗೂ ಅಖಿಲ ಭಾರತ ವೀರಶೈವ ಲಿಂಗಾಯತ ಸಮಾಜದ ರಾಜ್ಯಾಧ್ಯಕ್ಷರು ಮಾಡುತ್ತಾರೆ. ಅಲ್ಲದೆ ಜ್ಯೋತಿ ಬೆಳಗುವುದು ಶ್ರೀ ರಾಘವೇಂದ್ರ ಔರಾದ್ಕರ್, I P S, ನಿವೃತ್ತ ಎ ಡಿ ಜಿ ಪಿ ಹಾಗೂ ಆಡಳಿತ ಮಂಡಳಿಯ ಸದಸ್ಯರು, ಹಾಲಿ ಸದಸ್ಯರು, ಕಲಬುರಗಿ ಮತ್ತು ಬೆಂಗಳೂರು ಅವರು ಅವರು ಅಲ್ಲದೆ ಅಲೋಕ್ ಕುಮಾರ್ ಸಾಹೇಬರು ಮತ್ತು ಇನ್ನಿತರ ಹಿರಿಯ ಎಲ್ಲ ಅಧಿಕಾರಿಗಳು ಕೂಡ ಅವತ್ತಿನ ದಿವಸ ಭಾಗವಹಿಸುತ್ತಾರೆ. ಅಲ್ಲದೆ ಕಲಬುರಗಿ ಜಿಲ್ಲೆಯ ಪೊಲೀಸ್ ಕಮಿಷನರ್ ಸಾಹೇಬರು ಮತ್ತು ಜಿಲ್ಲಾ ವರಿಷ್ಠಾಧಿಕಾರಿಗಳು, ಅಡಿಷನಲ್ ಎಸ್ ಪಿ ಅವರು, ಡಿ ಸಿ ಪಿರವರು, ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಇನ್ನಿತರ ಎಲ್ಲ ಹಿರಿಯ ಅಧಿಕಾರಿಗಳು ಆ ಸಭೆಯಲ್ಲಿ ಭಾಗವಹಿಸಿ ಭಾಗವಹಿಸುವರಿದ್ದಾರೆ. ಅಲ್ಲದೆ ಎಂಬತ್ತು ವರ್ಷ ಮೇಲ್ಪಟ್ಟ, ಎಪ್ಪತ್ತೈದು ವರ್ಷ ಮೇಲ್ಪಟ್ಟ ನಿವೃತ್ತ ಪೊಲೀಸ್ ಅಧಿಕಾರಿಗಳಿಗೆ ಸನ್ಮಾನ ಕಾರ್ಯಕ್ರಮ ಹಾಗೂ ಇಪ್ಪತ್ತೈದು ಸಾವಿರ ಮೇಲ್ಪಟ್ಟು ದೇಣಿಗೆ ನೀಡಿದ ಎಲ್ಲ ನಿವೃತ್ತ ಪೊಲೀಸ್ ಅಧಿಕಾರಿಗಳಿಗೂ ಕೂಡ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಮತ್ತು ನಮ್ಮ ಸಂಘವು ಒಂದು ಸಾವಿರ ಐವತ್ತಾರು ಜನ ಸದಸ್ಯರು ಹೊಂದಿದ್ದು, ಅದರಲ್ಲಿ ಏಳ್ನೂರ ಮೂವತ್ತೆಂಟು ಜನ ಆರೋಗ್ಯ ಭಾಗ್ಯ ಯೋಜನೆಯ ಸದಸ್ಯ ಸದಸ್ಯರಿದ್ದಾರೆ ಹಾಗೂ ಐದುನೂರು ಜನ ಸದಸ್ಯರು ಅದರ ಸದುಪಯೋಗ ಪಡೆದುಕೊಂಡಿದ್ದಾರೆ. ಅಲ್ಲದೆ ನಾವು ನಿವೃತ್ತ ಪೊಲೀಸ್ ಅಧಿಕಾರಿಗಳ ಹೆಲ್ತ್ ಚೆಕಪ್ ಮಾಡಿಸಿದ್ದು ಒಟ್ಟು ಸುಮಾರು ನಲವತ್ತೈದು ಲಕ್ಷ ರೂಪಾಯಿಗಿಂತ ಹೆಚ್ಚಿಗೆ ಶ ಮಾನ್ಯ ಆ, ವರಿಷ್ಠಾಧಿಕಾರಿಗಳು ಮತ್ತು ಕಮಿಷನರ್ ಸಾಹೇಬರಿಂದ ಮಂಜೂರು ಮಾಡಿಸಿ ಅವರಿಗೆಲ್ಲ ವಿತರಣೆ ಮಾಡಲಾಗಿದೆ. ನಮ್ಮ ನಿವೃತ್ತ ಪೊಲೀಸ್ ಅಧಿಕಾರಿಗಳಿಗೆ ಯಾವುದಾದರೂ ಕಷ್ಟ ಕಾರ್ಪಣ್ಯಗಳು ಬಂದರೆ ನಾವು ಸ್ಪಂದನ ಮಾಡಿ ಅವರ ತೊಂದರೆಗಳನ್ನು ನಿವಾರಿಸಲು ಪ್ರಯತ್ನ ಮಾಡುತ್ತಿದ್ದೇವೆ. ಅಲ್ಲದೆ ನಮ್ಮ ಸಂಘ ಈಗ ಸುಮಾರು ಎರಡು ಕೋಟಿಗಿಂತ ಹೆಚ್ಚಿಗೆ ಹಣ ಖರ್ಚು ಮಾಡಿ ನಮ್ಮ ಸಂಘದ ಕಟ್ಟಡ ಆಗಿದೆ. ಈ ಕಟ್ಟಡಕ್ಕೆ ಬಹಳಷ್ಟು ದಾನಿಗಳು ಕೂಡ ದೇಣಿಗೆ ನೀಡಿದ್ದಾರೆ ಮತ್ತು ನಿವೃತ್ತ ಪೊಲೀಸ್ ಅಧಿಕಾರಿಗಳು ಕೂಡ ಒಂದು ತಿಂಗಳ ಆ, ನಿವೃತ್ತ ವೇತನ ಕೂಡ ಅವರು ಕೊಟ್ಟಿದ್ದಾರೆ. ಅದು ಅಲ್ಲದೆ ನಮ್ಮ ಸಂಘದಲ್ಲಿ ಉಚಿತ ಆರೋಗ್ಯ ಭಾಗ್ಯ, ಉಚಿತ ಹೆಲ್ತ್ ಚೆಕಪ್ ಕೂಡ ಮಾಡಿಸುತ್ತಿದ್ದೇವೆ. ಹಾಗೂ ಇನ್ನಿತರ ಎಲ್ಲ ಬಡ ವಿದ್ಯಾರ್ಥಿಗಳಿಗೆ ಮತ್ತು ನಿವೃತ್ತ ಪೊಲೀಸ್ ಅಧಿಕಾರಿಗಳ ಬಡ ಮಕ್ಕಳಿಗೆ ನಾವು ಸ್ಪರ್ಧಾತ್ಮಕ ಪರೀಕ್ಷೆಗಳ ಉಚಿತ ಶಿಕ್ಷಣವನ್ನು ಕೂಡ ನೀಡುತ್ತಿದ್ದೇವೆ. ಹಾಗೂ ಯಾವುದೇ ಸಂದರ್ಭದಲ್ಲಿ ಹಾಲಿ ಇದ್ದ ಪೊಲೀಸ್ ಅಧಿಕಾರಿಗಳಿಗೆ ನಾವು ಎಲ್ಲ ರೀತಿಯ ಸಹಾಯವನ್ನು ಕೂಡ ಮಾಡ ಮಾಡುತ್ತಿದ್ದೇವೆ. ಮತ್ತು ನಮ್ಮ ಸಂಘದ ಎಲ್ಲ ಸದಸ್ಯರ ಕಷ್ಟ ಕಾರ್ಪಣ್ಯಗಳಿಗೆ ಕೂಡ ಸ್ಪಂದನೆ ಮಾಡಿ ಅವರ ತೊಂದರೆಗಳನ್ನು ನಿವಾರಿಸುತ್ತಿದ್ದೇವೆ.